ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ನಡೆದಿರ್ತಕ್ಕಂಥ ಈ ಜಗತ್ತಿಗೆ ನಾವು ಮಾತೆ ಅಂತ ಪರಿಗಣಿಸುವಂಥ ಶಾರದಾ ಮಾತೆಯ ಹುಟ್ಟುಹಬ್ಬವನ್ನು ಇವತ್ತು ನಾವೆಲ್ಲ ಸೇರಿ ಆಚರಿಸ್ತಾ ಇರೋದು ಬಹಳ ಸಂತೋಷದ ವಿಷಯ. ವೇಣುಗೋಪಾಲ್ಜಿಯವರು ಒಂದು ವಾರದ ಹಿಂದೆ ಶಾರದಾ ಮಾತೆಯ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಮಾತೆಯ ಒಳ್ಳೆಯ ಆದರ್ಶದ ಜೀವನ, ಆಕೆಯ ತ್ಯಾಗಮಯ ಜೀವನ ಎಲ್ರಿಗೂ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷ ನಾವು ಆಚರಿಸ್ತೀವಿ, ನೀವು ಬರಬೇಕ್ರಿ ಮೇಡಮ್ ಅಂತ ಕೇಳಿದರು. ನಾನು ಬರಂಗಿಲ್ಲ ಅಂತ ಅಂದ್ಕೊಂಡೆ, ಆದ್ರೂ ಶಾರದಾ ಮಾತೆಯ ಒಂದು ಅನುಗ್ರಹ ಅಂತ ನಾನು ಭಾವಿಸ್ತೀನಿ. ನಾನು ಜಸ್ಟ್ ಮದುವೆ ಫಂಕ್ಷನ್ಲಿಂದ ಇಲ್ಲಿಗೆ ಬಂದೀನಿ ನಾನು ಸೀದಾ. ಭಾಳ ಸಂತೋಷ. ಯಾಕಂತಂದರೆ ಹೆಣ್ಣು ಮಕ್ಕಳಿಗೆ ಒಂದು ಆದರ್ಶಪ್ರಾಯವಾದಂಥ ಜೀವನವನ್ನು, ತ್ಯಾಗಮಯ ಜೀವನವನ್ನು, ಕಷ್ಟದ ಜೀವನವನ್ನು ಕಳೆದಿರ್ತಕ್ಕಂಥ ಆ ಮಾತೆಯ ಒಂದು ಹುಟ್ಟುಹಬ್ಬದಲ್ಲಿ ಭಾಗಿಯಾಗಿರೋದು ಕೂಡ ನನಗೆ ಬಹಳ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ, ಅಧ್ಯಕ್ಷತೆಯನ್ನು ವಹಿಸ್ತಿರ್ತಕ್ಕಂಥ ಯಾದಗಿರಿ ಅಂತ ನಗರದಲ್ಲಿ ಏನು ಈ ಒಂದು ರಾಮಕೃಷ್ಣ ಆಶ್ರಮ ನಡೆಸ್ಕೊಂಡು ಹೋಗಿ ನಿಮಗೆಲ್ಲ ಗೊತ್ತದೋ ಬಿಟ್ಟದೋ, ನನಗಂತೂ ಬಹಳ ಹೆಮ್ಮೆ ಅನ್ನಿಸ್ತದ ವೇಣುಗೋಪಾಲ್ಜಿಯವ್ರ ಬಗ್ಗೆ. ಯಾಕಂತಂದರೆ ನಿಮಗೆ ಗೊತ್ತಿರಬೇಕು, ನಾನು ಎಲ್ಲೋದ್ರೂ ನನಗೆ ಹೇಳ್ಬೇಕು ಅನ್ನಿಸ್ತದೆ. ಯಾಕಂತ ಯಾಕೆ ಹೇಳ್ಬೇಕು ಅಂತಂದರೆ ಅವರು ಏನೂ ದುಡ್ಡಿಗೆ ಆಸೆ ಪಟ್ಟವರಲ್ಲ, ಒಂದು ಪದವಿಗೆ ಆಸೆ ಪಟ್ಟವರಲ್ಲ. ಅವರು ಇವತ್ತಿನ ದಿನ ಆರಾಮಾಗಿ ವಿದೇಶದಲ್ಲಿ ಹತ್ತು ಲಕ್ಷನೋ ಹದಿನೈದು ಲಕ್ಷನೋ ಗಳಿಸಿ ಫ್ಯಾಮ್ಲಿ ಜೊತೆ ಆರಾಮಾಗಿರ್ಬೋದು ಆಗಿತ್ತು. ಆದರೆ ಅದೆಲ್ಲವನ್ನು ತ್ಯಾಗ ಮಾಡಿ ರಾಮಕೃಷ್ಣ ಪರಮಹಂಸರು ಹಾಗೂ ಶಾರದಾ ಮಾತೆ ವಿವೇಕಾನಂದರ ಒಂದು ಏನದು ಆಶೀರ್ವಾದದಿಂದ ಅವರ ಒಂದು ಏನು ಆದರ್ಶಪ್ರಾಯದ ಜೀವನವನ್ನು ಎಲ್ಲರಿಗೂ ತಿಳಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಯಾದಗಿರಿಯಲ್ಲಿ ಬಂದು ಈ ಒಂದು ಆಶ್ರಮದ ಜಿಲ್ಲಾದ ನೇತೃತ್ವವನ್ನು ವಹಿಸ್ಕೊಂಡು ಎಲ್ಲ ಜಿಲ್ಲೆಗಳಲ್ಲಿ ಆಶ್ರಮವ ಈ ಒಂದು ನಮ್ಮ ಯಾದಗಿರಿ ರಾಯಚೂರು ಜಿಲ್ಲೆಯ ನೇತೃತ್ವವನ್ನು ವಹಿಸ್ಕೊಂಡು ಹಗಲಿರುಳು ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಲಲಿತಾ ಸಹಸ್ರನಾಮವನ್ನು ಯಾರು ಯಾವುದಕ್ಕಾದರೂ ಬರ್ತಾರೆ. ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮಿಗೆ ಭಾಳ ಮಂದಿ ಬರ್ತೀವಿ ಇವತ್ತು ನಾವು, ಸತ್ಯ ಮಾತಾಡಮ್ಮ. ಆದರೆ ದೇವರನ ಸಹಸ್ರನಾಮ ಆಗಿರ್ಬೋದು, ಇನ್ನೊಂದು ಭಜನೆ ಆಗಿರ್ಬೋದು, ಕೀರ್ತನೆ ಆಗಿರ್ಬೋದು, ಇಂಥದಕ್ಕೆಲ್ಲ ನಮಗೆ ಭಾಳ ಟೈಮ್ ಸಿಗಂಗಿಲ್ಲ. ನನ್ನ ಹಿಡಿದು ಹೇಳ್ತೀನಿ ನಾನು, ನಾನು ಎಲ್ಲರಿಗೂ ಹೇಳಲ್ಲ. ಅಂಥ ಜನರನ್ನು ಆ, ಶಾರದಾ ಮಾತೆ ಏನು ಹೇಳಿದ್ಲು ಅಂತಂತಂದರೆ, ಮತ್ತೆ ಮತ್ತೆ ರಾಮಕೃಷ್ಣ ಪರಮಹಂಸರು ಮತ್ತು ಶಾರದಾ ಮಾತೆ ಹೇಳಿದ್ದಿಷ್ಟೇ, ನಮಗೆ ಜೀವನದಲ್ಲಿ ಕಷ್ಟ ಬರೋದು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ. ಯಾರಿಗೆ ಕಷ್ಟ ಇರಲ್ಲ ಹೇಳ್ರಿ ಜೀವನದಾಗೆ? ಯಾರು ಒಬ್ರಿಗೆ ಜಾಸ್ತಿ ಇರ್ಬೋದು, ಒಬ್ರಿಗೆ ಕಡಿಮೆ ಇರ್ಬೋದು ಅಷ್ಟೇ. ಆ ಕಷ್ಟದಲ್ಲಿಯೂ ಕೂಡ ನಾವು ಬಹಳ ಸಂತೋಷವಾಗಿರಬೇಕು. ಹೆಂಗೆ ಸಂತೋಷ ಆಗಿರಬೇಕು ಅಂತಂದರೆ ದೇವರ ಧ್ಯಾನದ ಮುಖಾಂತರ ನಾವು ಸಂತೋಷವಾಗಿರಬೇಕು ಅಂತ ಜಗತ್ತಿಗೆ ಹೇಳಿಕೊಟ್ಟಂಥ ಮಾತೆ ಯಾರಾದರೂ ಇದ್ದರೆ ಅವರು ಶಾರದಾ ಮಾತೆ. ಅವರು ಜಗತ್ತಿಗೆ ಯಾಕೆ ಮಾತೆ ಆದರು ಅಂತಂದರೆ, ಹದಿನೆಂಟುನೂರ ಐವತ್ತ್ಮೂರರಲ್ಲಿ ಡಿಸೆಂಬರ್ ಇಪ್ಪತ್ತೆರಡು, ಅದೇ ನಾನು ಕೇಳಿದೆ ವೇಣುಗೋಪಾಲ್ಜಿ ಅವರಿಗೆ, ಡಿಸೆಂಬರ್ ಇಪ್ಪತ್ತೆರಡು ಆದಲ್ರಿ ಅವ್ರ ಹುಟ್ಟುಹಬ್ಬ, ಇವತ್ತು ಯಾಕೆ ಆಚರಿಸಕತ್ತೀರಿ ಅಂತ. ನಾವು ಅಂತೀವಲ್ಲ ತಿಥಿಗ ಏನು ಅಂತೀರಿ ಹಂಗೆ ತಿಥಿ ಪ್ರಕಾರ ಅವ್ರದ್ದು ಹುಟ್ಟುಹಬ್ಬ ಇವತ್ತು ಬರ್ತದಂತ. ಡಿಸೆಂಬರ್ ಇಪ್ಪತ್ತೆರಡಕ್ಕೆ ನಾವೆಲ್ಲ ಕಡೆಕಿನವ್ರು ಆಚರಿಸ್ತೀವಿ, ಆದರೆ ಆಶ್ರಮದವರು ಮಾತ್ರ ಇವತ್ತು ಆಚರಿಸ್ತಾರೆ. ಅವರು ಐದೇ ವರ್ಷ ಇರಬೇಕಾದ್ರೆ ಆಕೆಗೆ ಮದುವೆ ಆಯಿತು ರಾಮಕೃಷ್ಣ ಪರಮಹಂಸರ ಜೊತೆ. ಎಷ್ಟು ವರ್ಷ? ಐದು ವರ್ಷ. ಏನು ತಿಳಿತದ್ರಿ, ಹುಡುಗರು ಆಟ ಆಡ್ತಿರ್ತಾರೆ ಐದು ವರ್ಷ ಅಂದರೆ. ಆಕೆ ಏನು ವಿದ್ಯಾಭ್ಯಾಸ ಮಾಡಿಲ್ಲ. ಶಾರದಾ ಮಾತೆ ಏನು ಭಾಳ ಜಗತ್ತಿಗೆ ಬೋಧಿಸ್ಯಾಳ, ಒಳ್ಳೆ ಒಳ್ಳೆ ವಿಚಾರಗಳು ಹೇಳ್ಯಾಳ ಅಂದ್ರೆ ಭಾಳ ಎಜುಕೇಟೆಡು ಕಲ್ತಕಿ ಅಂತೂ ಅಲ್ಲ ಮಾತೆ. ಆದರೆ ಜೀವನದಲ್ಲಿ ಅಷ್ಟೊಂದು ಏನದು ಕಲಿತಳು ಆಕೆ. ಯಾರಿಂದ ಕಲಿತರು ಅಂತಂದರೆ ರಾಮಕೃಷ್ಣ ಪರಮಹಂಸರಿಂದ ಕಲಿತರು. ಅವರಿಬ್ಬರು ಜಗತ್ತಿಗೆ ಇಷ್ಟೊಂದು ಒಳ್ಳೆಯ ಬೋಧನೆಗಳನ್ನು ಕೊಟ್ಟರು ಅಂತಂದರೆ ಎಷ್ಟೇ ಕಷ್ಟ ಇರಲಿ ಜೀವನದಲ್ಲಿ ನಾವು ಶಾಂತಿ ನೆಮ್ಮದಿಯಿಂದ ಬದುಕುವಂತಹ ಮಾರ್ಗವನ್ನು ನಮಗೆ ತೋರಿಸಿದರು. ನಾ ಹೇಳಿದ್ನಲ್ಲ, ಈಗ ಏನು ಹೇಳಿದರು ಅಂತಂದರೆ ಕಷ್ಟಗಳು ಜೀವನದಲ್ಲಿ ಸಹಜ, ಅವು ನಮ್ಮ ಪೂರ್ವದಲ್ಲಿ ನಾವು ಮಾಡಿದಂಥ ಕರ್ಮಗಳಿಂದ ಬರ್ತಾವಂತ. ನಾವೇನು ಮಾಡಿರ್ತೀವಿ ಕರ್ಮ ಅಂದರೆ ನಾವೇನು ತಪ್ಪು ಕೆಲಸ ಮಾಡಿರ್ತೀವಿ, ಆ ಅದಕ್ಕೆ ಬರ್ತಕ್ಕಂಥದ್ದು ನಮ್ಮ ಕಷ್ಟಗಳು. ಒಬ್ಬರಿಗೆ ಸ್ವಲ್ಪ ಬರ್ತಿರಬೇಕು, ಒಬ್ಬರಿಗೆ ಜಾಸ್ತಿ ಬರ್ತಿರಬೇಕು. ಇವೆಲ್ಲವನ್ನು ಮೆಟ್ಟಿ ನಿಂತು ನಾವು ಜೀವನದಲ್ಲಿ ಒಳ್ಳೆಯ ಆದರ್ಶ ಪ್ರಿಯ ಪ್ರಾಯರಾಗಿ ನಾವು ಜೀವನವನ್ನು ಸಾಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಶಾರದಾ ಮಾತೆ ಅವರಿಬ್ಬರು ಜಗತ್ತಿಗೆ ಸತಿಪತಿಗಳಾಗಿದ್ದರು. ಜಗತ್ತಿಗೆ ಕಣ್ಣಿಗೆ ಮಾತ್ರ ಸತಿಪತಿಗಳಾಗಿದ್ದರೆ ಹೊರತು ಅವರು ಆಂತರಿಕವಾಗಿ ತಂದೆ ಮತ್ತು ಮಗಳ ಸಂಬಂಧ ಇಬ್ರದು. ಜಗತ್ತಿಗೆ ನೋಡೋಕೆ ಸತಿಪತಿ. ಇಂಥ ಒಂದು ಮಾತೆ ಏನಪ್ಪ ಅಂತಂದರೆ, ಇವತ್ತು ನಾವು ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು ಕೂಡ ರಾಮಕೃಷ್ಣರ ತತ್ವಗಳಿಗೆ ಬೋಧನೆಗಳಿಗೆ ಒಳಗಾಗಿ ಅವರು ಎಷ್ಟು ವರ್ಷ, ಕೇವಲ ಇಪ್ಪತ್ತ್ಮೂರು ವ ಇಪ್ಪತ್ತ್ಮೂರು ವರ್ಷನಾಗ ಇಡೀ ಜಗತ್ತಿಗೆ ಏನು ಒಂದು ಭಾರತ ದೇಶ ಎಷ್ಟು ಶಕ್ತಿಶಾಲಿ ರಾಷ್ಟ್ರ ಅಂತ ತೋರಿಸ್ಕೊಟ್ಟಂಥ ವ್ಯಕ್ತಿ ವಿವೇ ಸ್ವಾಮಿ ವಿವೇಕಾನಂದರು. ಅವರನ್ನು ಸೃಷ್ಟಿ ಮಾಡಿದವರು ಯಾರು ಅಂತಂದರೆ ನಮ್ಮ ರಾಮಕೃಷ್ಣ ಪರಮಹಂಸರು ಮತ್ತು ಮಾತೆ ಶಾರದಾ ದೇವಿಯವರು.
ನಾವು ಹೆಣ್ಮಕ್ಳು ಆಗಿ ಇವತ್ತ ಸಂಸಾರದ ಜವಾಬ್ದಾರಿಯನ್ನು ನಿರ್ವಹಿಸೋದ್ರ ಜೊತೆಗೆ ಇವತ್ತು ನೋಡ್ರಿ, ನಮ್ಮ ಕಷ್ಟದ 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 ಅಂತ ಹಂಗೆ ಕುಂತ್ರೆ ಆ ಕಷ್ಟ ಪರಿಹಾರ ಆಗ್ತದ? ಆಗಂಗಿಲ್ಲ. ಅದಕ್ಕೆ ಮತ್ತೆ ಮತ್ತೆ ನಾವು ಧ್ಯಾನ ಮಾಡಬೇಕು, ಮತ್ತೆ ಮತ್ತೆ ದೇವರನ್ನು ನೆನಿಬೇಕು. ನಾವು ಯಾರಾಗಲಿ ನನಗೆ ನಮ್ಗೆ ದುಶ್ಮನ್ಗಳು ಇರ್ತಾರೆ. ಎಕ್ಸಾಂಪಲ್, ಯಾರಾದರೂ ಒಬ್ರು ದುಶ್ಮನ್ ಇರ್ತಾರೆ, ಅವ್ರು ನಮಗೆ ಮಾತಾಡ್ಸಂಗಿಲ್ಲ. ನಾವು ಒಂದ್ಸರಿ ಹೋಗಿ ಮಾತಾಡಿಸ್ತೀವಿ ಅವ್ರಿಗೆ, ಒಂದ್ಸರಿ ಏನೋ ಅವರಿಗೆ ಕೇರ್ಲೆಸ್ ಮಾಡ್ತಾರೆ, ಮತ್ತೊಂದು ಸರಿ ಗೌರವಪೂರ್ವಕವಾಗಿ ಮಾತಾಡಿಸ್ತೀವಿ, ಅವಾಗೂ ಕೇರ್ಲೆಸ್ ಮಾಡಿದ್ದಾರೆ. ನಾಲ್ಕು ಐದು ಸರಿ ಮಾತಾಡಿಸಿದ ನನ್ನ ಪಾಪ ಎಷ್ಟು ಮಾತಾಡಿಸ್ಲಿಕತ್ತಾರಲ್ಲ ಅಂತ ಅವ್ರು ನಮ್ಮ ಜೊತೆ ಮಾತಾಡ್ತಾರ ಇಲ್ಲ? ಮಾತಾಡ್ತಾರ ಇಲ್ಲ? ಇಂಥ ಬೋಧನೆಯನ್ನು ಕೊಟ್ಟಂಥವ್ರು ಶಾರದಾ ಮಾತೆ. ದೇವ್ರನ್ನ ಅದೇ ರೀತಿಯಾಗಿ ದೇವ್ರು ನೆನಿತೀವಿ, ಇವತ್ತು ನಮಸ್ಕಾರ ಮಾಡ್ತೀವಿ ಅಂದ ಕೂಡಲೇ ನಮಗೆ ವರ ಕೊಡ್ಬೇಕಂತಲ್ಲ, ದೇವ್ರಿಗೆ ನಮಸ್ಕಾರ ಮಾಡ್ಬೇಕು, ನಮಸ್ಕಾರ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಧ್ಯಾನ ಮಾಡಬೇಕು. ಒಂದು ದಿನ ದೇವ್ರಿಗೆ ಸಾಕಾಗಿ ನಮಗೆ ವರವನ್ನ ಕೊಡ್ತಾನಂತ ಹೇಳಿದವರು ಶಾರದಾ ಮಾತೆ. ನೀವು ಹುಟ್ಟಿದ ಹೌದಿಲ್ರಿ? ನಾನು ಈಗ ಪುಸ್ತಕ ಓದಿದೆ, ನನಗೆ ಇನ್ನೂ ಏನು ಭಾಳ ನೆನಪಿರಲಿಲ್ಲ, ಹೇಳ್ಬೋದಾಗಿತ್ತು ಒಂದು ಸ್ವಲ್ಪ. ಅಂಥ ಒಳ್ಳೆಯ ವಿಚಾರಗಳನ್ನು ಈ ಜಗತ್ತಿಗೆ ಕೊಟ್ಟಂಥ ಶಾರದಾ ಮಾತೆಯ ಒಂದು ಜೀವನವನ್ನು ನಾವು ಯಾವತ್ತೂ ತಿಳ್ಕೊಳ್ಬೇಕು, ಅವರ ಆದರ್ಶದಲ್ಲಿ ನಾವು ನಡಿಬೇಕು. ಇವತ್ತು ಜೀವನ ಅಂತಂದರೆ ಹೆಂಗಾಗ್ಬಿಟ್ಟದ ಅಂತಂತಂದರೆ ಯಾಂತ್ರಿಕವಾಗಿ ಆಗ್ಬಿಟ್ಟದ ನೋಡ್ರಿ. ಪಟ ಪಟ ಊಟ ಮಾಡೋಕ್ಕೂ ಟೈಮ್ ಇಲ್ಲ ನಮ್ಗೆ, ಅಷ್ಟು ಬ್ಯುಸಿನಾಗ ಊಟ ಮಾಡ್ತೀವಿ. ಊಟ ಮಾಡ್ಬೇಕಾದ್ರೆ ಕೈಯಾಗ ಮೊಬೈಲ್ ಇರ್ತದ, ಮುಂದೆ ಟಿ ವಿ ಇರ್ತದ, ಮಕ್ಕಳು ಗದ್ದಲ ಮಾಡ್ತಿರ್ತಾರೆ, ಯಾರೋ ಹೋದ್ರೆ ಒಂದು ಒಂದು ಇಷ್ಟು ಊಟ ಮಾಡ್ಬೇಕಂದ್ರೆ ನೆಮ್ಮದಿಲಿಂದ ಊಟ ಮಾಡ್ಬೇಕಂದ್ರೆ ನಮಗೆ ಮೈಗೆ ಹತ್ತದಂತ ನೆಮ್ಮದಿನೇ ಇಲ್ಲ ಜೀವನದಾಗ ಒಟ್ಟ. ಹಂಗಾಗ್ಬಿಟ್ಟದ ಇವತ್ತು ಯಾಂತ್ರಿಕ ಜೀವನ ಆಗ್ಯದ. ನಾವು ಮಕ್ಳಿಗೆ ಏನು ಹೇಳ್ತೀವೋ, ನಾವು ಏನು ಮಾಡ್ತೀವೋ ನಮಗೆ ಗೊತ್ತಿಲ್ಲಪ್ಪ ಅನ್ನಂಗೆ ಆಗ್ಬಿಟ್ಟದ ಇವತ್ತು. ಮಕ್ಕಳಿಗೆ ಇವತ್ತ ಒಳ್ಳೆಯ ಪ್ರಜೆಗಳನ್ನಾಗಿ ರೂಪಿಸ್ತಕ್ಕಂಥ ಕರ್ತವ್ಯ ಇವತ್ತ ಯಾರ್ದಾದ್ರೂ ಇದ್ದರೆ ಅದು ತಾಯಿದು. ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ನಾವು ಕಲಿಸ್ಬೇಕು. ಇವತ್ತ ಜಗತ್ತಿನಾಗ ಜಗತ್ತು ಬೇಡ, ನಾವು ಜಗತ್ತಿಗೆ ಯಾಕೆ ಹೋಗಮ್, ನಮ್ಮ ಭಾರತ ದೇಶದಾಗೆ ತಗೊಮ್ಮು, ನಮ್ಮ ಕರ್ನಾಟಕದ್ದೇ ತಗೊಮ್ಮು. ಇವತ್ತು ಎಷ್ಟೊಂದು ಅನಾಚಾರಗಳು ನಡೀತಾ ಇವೆ ನೋಡ್ತಿರಲ್ಲ. ಸಣ್ಣ ಮಕ್ಕಳು ಇಲ್ಲ, ವಯಸ್ಸಾದಂಥ ಅಜ್ಜಿಗೂ ಇಲ್ಲ, ವಯಸ್ಸಿನ ಖಬರ್ನೂ ಇರ್ಲಾರ್ದಂಗೆ ಇವತ್ತು ಸಮಾಜದಲ್ಲಿ ಅತ್ಯಾಚಾರ ಅನಾಚಾರಗಳು, ಏನೋ ಡಾಕ್ಟ್ರ್ ಮೇಲೆ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಏನದು ಅತ್ಯಾಚಾರ ಮಾಡೋದು. ಇನ್ನು ನಾವು ಇದು ನೋಡಿದ್ವಲ್ಲ, ಏನದು ಧರ್ಮಸ್ಥಳದಾಗ ಏನೂ ಇಲ್ಲ, ಅಪಪ್ರಚಾರ ಮಾಡಿ ಧಾರ್ಮಿಕವಾಗಿ ನಮ್ಮ ದೇ ನಮ್ಮ ಕರ್ನಾಟಕ ಆ ಭಾಗನಾಗ, ಉಡುಪಿ ಮಂಗಳೂರು ಭಾಗನಾಗ ನಮ್ಮ ಹಿಂದೂ ಧರ್ಮ ಗಟ್ಟಿಯಾಗಿ ಇರಬೇಕು ಅಂತಂದರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರ ಪಾತ್ರ ಬಹಳ ಮುಖ್ಯ. ಅವರು ಇರಲಿಲ್ಲ ಅಂತಂದರೆ ಇವತ್ತಿನ ದಿನ ಅದೆಷ್ಟು ಭಾಗ ಮುಸ್ಲಿಮಯ ಆಗಿರ್ತಿತ್ತು. ಅಂಥವರ ಹೆಸರನ್ನು ಕೆಡಿಸ್ಬೇಕು ಅಂತ ವಿದೇಶಿ ತಂತ್ರದ ಮೂಲಕ ಅವ್ರ ಹೆಸರು ಕೆಡಿಸ್ಬೇಕಂತ ಎಷ್ಟೊಂದು ಪ್ರಯತ್ನ ಮಾಡಿದ್ರು. ನಾವು ನೀವೆಲ್ಲ ದಿನಾ ಟಿ ವಿನಾಗ ನೋಡೀವಿ. ಅಂಥ ಆಶ್ರಮಗಳು ಉಳಿಬೇಕು, ಬೆಳಿಬೇಕು ಅಂತಂದರೆ ನಮ್ಮ ಅವಾಗ ನಮ್ಮ ಹಿಂದೂ ಧರ್ಮ ಉಳೀತದ. ಹಿಂದೂ ಧರ್ಮ ಉಳಿಬೇಕಂತಂದರೆ ಮಠಾಧೀಶರನ್ನು, ಆಶ್ರಮಗಳನ್ನು ನಾವು ಯಾವತ್ತೂ ಗೌರವಪೂರ್ವಕವಾಗಿ ಕಾಣಬೇಕು. ನಮ್ಗೆ ಅವ್ರ ಜೊತೆ ಹೋಗಿ ಭಾಗಿಯಾಗಲಿಕ್ಕೆ ಆಗಲೇ ಇದ್ದರೂ ಕೂಡ ಅವರ ಬಗ್ಗೆ ಅಪಪ್ರಚಾರ ಅಂತೂ ಮಾಡೇಬಾರ್ದು. ಯಾಕಂದ್ರೆ ಎಷ್ಟೊಂದು ಸಮಾಜಕ್ಕಾಗಿ ಅವರು ತಮ್ಮ ಜೀವನವನ್ನೇ ಅರ್ಪಣೆ ಮಾಡಿರ್ತಾರೆ. ನಾವು ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಏನು ಹೇಳಿದರು, ನಮ್ಮ ಮಕ್ಕಳ ಮಕ್ಕಳಿಗೆ ಸಂಸ್ಕೃತಿಯನ್ನು ಯಾವ ರೀತಿಯಾಗಿ ಕಲಿಸ್ಬೇಕು, ನಾವು ಮಕ್ಕಳನ್ನ ಬೆಳೆಸ್ಬೇಕಂತಂದರೆ ಹೆಣ್ಣು ಮಕ್ಕಳಿಗೆ ಅಷ್ಟೇ ಹೇಳ್ತೀವಿ, ಸಣ್ಣ ಡ್ರೆಸ್ ಹಾಕೋಬೇಡದು, ಮಿಡ್ಡಿ ಫ್ರಾಕು ಹಾಕೋಬೇಡ, ಹೊರಗೆ ಭಾಳ ಲೇಟಾಗಿ ಬರಬೇಡ, ಹುಡುಗರ ಜೊತೆ ಮಾತಾಡಬೇಡ, ಇವೆಲ್ಲ ಹೇಳ್ಕೊಡ್ತೀವಲ್ಲ ನಾವು ಹೆಣ್ಮಕ್ಳಿಗೆ. ಗಂಡು ಮಕ್ಳಿಗೆ ಹೇಳಿರೇನು ಯಾರನ್ನ? ನಾನು ನನ್ನ ಹಿಡಿದು ಹೇಳ್ತೀನಿ, ಯಾರನ್ನ ಹೇಳಿರೆ? ಇಲ್ಲಪ್ಪ, ಯಾರನ್ನ ಪರಸ್ತ್ರೀ ಕಂಡ್ರೆ ನೀನು ನಿನ್ನ ಸೋದರಿ ಅಂತ ತಿಳ್ಕೊ, ನೀ ರಾತ್ರಿ ಲೇಟಾಗಿ ಬರಬೇಡ, ಜಲ್ದಿ ಮನೆಗೆ ಬರಬೇಕು. ಮಗನಿಗೆ ಹೇಳಿವೆ ನಾವು ಯಾವತ್ತರ? ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದರೆ ಇದು ಪುರುಷ ಪ್ರಧಾನ ಸಮಾಜ, ಗಂಡ್ಮಗ ಏನು ಮಾಡಿದ್ರು ನಡೀತದೆ, ಹೆಣ್ಮಕ್ಳು ಸೇಫಾಗಿ. ಇವತ್ತ ಹೆಣ್ಮಕ್ಳು ಸೇಫ್ ಆಗಿರ್ಬೇಕಂದ್ರೆ ನಮ್ಮ ಮಕ್ಕಳು, ಗಂಡಸ್ ಮಕ್ಕಳು ಕೂಡ ಅದೇ ರೀತಿಯಾಗಿ ನಾವು ಬೆಳೆಸ್ಬೇಕು. ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡೋದು ಕ-, ಕಲಿಸ್ಬೇಕು. ತಾಯಿ ಒಬ್ಬ ಹೆಣ್ಮಗಳು, ತಾಯಿ ಒಬ್ಬಕಿನ ಹೆಣ್ಮಗಳಲ್ಲ, ತನ್ನ ಹೆಂಡತಿನ ಬಿಟ್ಟು ಉಳಿದವರೆಲ್ಲರನ್ನ ಸಹೋದರಿ ಮತ್ತು ತಾಯಿಯ ರೀತಿಯಲ್ಲಿ ನೋಡ್ತಕ್ಕಂಥ ಒಂದು ಗುಣವನ್ನು ನಮ್ಮ ಮಕ್ಕಳಿಗೆ ಕಲಿಸಿಕೊಡ್ಬೇಕಾದಂಥದ್ದು ನಮ್ಮ ತ-, ಹೆತ್ತ ತಾಯಿಯ ಕರ್ತವ್ಯ. ಗಂಡ್ಮಕ್ಳು ತಂದೆಯರು ಇವೆಲ್ಲ ಅನ್ನು ಹೇಳ್ಕೊಡೋಕ್ಕಾಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂತ ಅಂತಂದರೆ ಬ್ಯುಸಿ ಹೊರ ಕೆಲಸ ಮಾಡ್ತಾರೆ, ಇಲ್ರಿ ಇವತ್ತು ನಾವು ಕೆಲಸ ಮಾಡಕತ್ತೀವಲ್ಲ ಅಂತಂದರೆ ಆ ಕೆಲಸದ ಜೊತೆ ತಾಯಿಯ ಕರ್ತವ್ಯ ಇದೆಲ್ಲ. ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡೋದು ತಾಯಿಯ ಕರ್ತವ್ಯ. ನನಗೆ ಬಹಳ ಸಂತೋಷ ಅನಿಸ್ತು. ಆ, ವೇಣುಗೋಪಾಲ್ಜಿ ಅವರು ಇವತ್ತ ಶಾರದಾ ಮಾತೆಯ ಹುಟ್ಟುಹಬ್ಬದಲ್ಲಿ ಭಾಗಿಯಾಗ್ತಕ್ಕಂಥ ಅವಕಾಶವನ್ನು ಒದಗಿಸಿಕೊಟ್ರು. ಭಾಳ ಮಾತಾಡಬೇಕು, ನಾನು ಬೆಂಗಳೂರಿಗೆ ಹೊಂಟೀನಿ ಈಗ. ಆ, ಸಂತೋಷ ನಿಮ್ಮೆಲ್ಲರ ಜೊತೆ ಎರಡು ವಿಚಾರಗಳನ್ನು ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇಣುಗೋಪಾಲ್ಜಿ ಅವರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಹೋದರರಿಗೆ ಹಾಗೂ ಸಹೋದರರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಜಗತ್ತಿನಲ್ಲಿ ಸರ್ವರಿಗೂ ಸಮಸ್ಯೆ ಉಂಟು. ಅದನ್ನು ನಾವು ಮೆಟ್ಟಿ ನಿಲ್ಲಬೇಕಾದ್ರೆ ನಮ್ಮಲ್ಲಿ ಶಾಂತಿ ಮತ್ತು ದೇವರ ಆರಾಧನೆಯಿಂದ ಅದನ್ನು ನಾವು ಹೊರಬರಲು ಸಾಧ್ಯ. ಮತ್ತು ಈ ಆಶ್ರಮವನ್ನು ನಡೆಸಬೇಕಾದ್ರೆ ನಿಸ್ವಾರ್ಥದಿಂದ ಇಲ್ಲಿವರೆಗೂ ತಂದಿದ್ದಾರೆ. ಅವರಿಗೂ ನಾವು ಯಾವಾಗಲೂ ಜೊತೆಯಾಗಿ ಗೌರವಪೂರ್ವಕವಾಗಿ ನಡೆದುಕೊಳ್ಳಬೇಕು ಎಂಬ ತಮ್ಮ ಉದ್ಘಾಟನಾ ನುಡಿಯನ್ನು ನುಡಿದಂತ ಶ್ರೀಮತಿ ನಾಗರತ್ನ ಕುಪ್ಪಿ ಮೇಡಮ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಏನು ಇನ್ನೊಂದು ಹತ್ತು ನಿಮಿಷ ಏನಾದ್ರು ತೋರಿಸಿದ್ರೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರ ಒಂದು ವೈಯಕ್ತಿಕ ಕಾರಣಗಳಿಂದ ಈ ಒಂದು ಕಾರ್ಯಕ್ರಮದಿಂದ ಹೊರಡ್ತಾ ಇದ್ದಾರೆ.
ಬೇಡ್ರಿ ಬೇಡ್ರಿ, ನೀವು ಬರ್ಬೇಡ್ರಿ, ನೀವು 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 ನೀವು.
ಅವರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು. ಅವರಿಗೆ ತಾವೆಲ್ಲರೂ ಚಪ್ಪಾಳೆ ಮಾಡುವ ಮೂಲಕ ಬೀಳ್ಕೊಡ್ಬೇಕಾಗಿ ತಮ್ಮೆಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಇದಾದ ನಂತರ ಗಣೇಶ ಸ್ತುತಿ ಶ್ರೀ ರಕ್ಷಾ ಅವರಿಂದ. ಅವರು ಈ ವೇದಿಕೆಗೆ ಬಂದು ತಮ್ಮ ಭರತನಾಟ್ಯವನ್ನು ಪ್ರದರ್ಶಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.
ಫಿನಿಶ್ ಮಾಡೋಣ. ಫಿನಿಶ್. ಇನ್ನೊಂದು ಹದಿನೈದು ನಿಮಿಷದಲ್ಲಿ ಮುಗಿಸೋಣ. ಅವರಿಬ್ಬರು ಡ್ಯಾನ್ಸ್ ಆಗೋಣ, ನಾನು ಸ್ವಲ್ಪ ಆಶೀರ್ವಾದ ಚಾಲು ಮಾಡ್ತೀನಿ. ಪ್ರಸಾದ ತಗೊಂಡೋಗಿ ಎಲ್ಲರೂ. ಗಾಡಿ ಬಸ್ತಾರಮ್ಮ, ಪ್ರಸಾದ ಕೊಟ್ರಮ್ಮ.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ವೀರ ವಿನಾಯಕ ಪಾದ ನಮಸ್ತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ, ಸಿದ್ಧಿರ್ಭವತು ಮೇ ಸದಾ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾङ्ಮಯಂ ಆಕಾರಂ ಚಂದ್ರತಾರಾಧಿಪಂ ಆಕಾರಂ ಚಂದ್ರತಾರಾಧಿಪಂ ನಮಃ ಸಾತ್ವಿಕಂ ಶಿವಂ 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 ಶಿವಂ.
ಫಿನಿಶ್ ಪ್ರೆಸ್ ಮಾಡಿ. ಅಲ್ಲಿ ಡನ್ ಅಂತ ಬರ್ತದೆ.
ಅದ್ಭುತವಾಗಿ ನಟನೆ ಮಾಡಿದಂತ ಗಣೇಶ ಸ್ತುತಿಯನ್ನ ಪ್ರದರ್ಶನ ಮಾಡಿದಂತ ಶ್ರೀ ರಕ್ಷಾ ಅವರಿಗೆ ತುಂಬು ಮನದ ಧನ್ಯವಾದಗಳು. ಅವರಿಗೆ ಗುರುಗಳಿಂದ ಸನ್ಮಾನ ಮತ್ತು ಆಶೀರ್ವಾದ. ಇಲ್ಲಿ ಶ್ರೀ ರಕ್ಷಾ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಚಂದ್ರಕಾಂತ್ ಬನ್ನಿ. ಮೇಡಮ್ ಇದ್ದಾರಾ? ಮೇಡಮ್ ಬನ್ನಿ. Thank you so much. God bless you. ಶಾರದಮ್ಮದ ಆಶೀರ್ವಾದ ಇರಲಿ. ಇಲ್ಲ, ಆ ಕಡೆ ಇದೆ. ಈ ಕಡೆ ಇದೆ. ಅಂದ್ರೆ ಆ ದೇವರು.
ಎಲ್ಲರೂ ಜೆನ್ಜಿ ಜನರೇಷನ್ ಅಂತ ಹೇಳ್ತಾರೆ, but I confidently believe nobody can conquer the Indian culture. ಇವತ್ತಿಗೂ ಎರಡು ಸಾವಿರ ಶ್ಲೋಕಗಳನ್ನ ಆ, ದಂಡಕ್ರಮದಲ್ಲಿ ಪಾರಾಯಣ ಮಾಡಿದ ಕಾಶಿದ ಹತ್ತೊಂಬತ್ತು ವರ್ಷದ ಹುಡುಗ ಅವನು. ಹಾಗೆ ಭಾರತ ಯಾವತ್ತು ಎಷ್ಟು ಬಂದರೂ ನಮ್ಮ ಸಂಸ್ಕೃತಿಯನ್ನು ಶ್ರೀರಕ್ಷಾ ಅಂತವ್ರಿದ್ದಾರೆ, ಅವ್ರು ಅವ್ರ ಮಕ್ಕಳಿಗೆ ಕೊಟ್ಟೆ ಕೊಡ್ತಾರೆ. ಇರ್ತದೆ ಕಾಲಾಂತರದಲ್ಲಿ ಕೆಟ್ಟವರು ಒಳ್ಳೆಯವರು ಇರ್ತದೆ. ಆದ್ರೆ ಶ್ರೀ ಯಾಕಂದ್ರೆ ನನಗೆ ಅದಕ್ಕೆ ನಾನು ಎಸ್ಪೆಷಲಿ ಮಕ್ಕಳಿಗೆ ಕರೆಸಿ ಯಾಕೆ ಮಾಡಿಸ್ತೀನಿ ಅಂದ್ರೆ, ಜಗನ್ಮಾತೆಗೆ ಆ ಮಕ್ಕಳು ಒಂದು ದೇವ, ಅವರೇ ದೇವರಿದ್ದಂಗೆ. ಅವ್ರು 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 ಡ್ಯಾನ್ಸ್ ಮಾಡ್ತಾರಂತಂದ್ರೆ ದೇವಿನೇ ಸಾಕ್ಷಾತ್ ಸಾ ಶಿವ ಅವ್ರನ್ನ ಬಂದು ನೋಡ್ತಾನೆ. ನಾನು ಅದನ್ನೇ ಹೇಳ್ತೀನಿ, ಯಾವುದೇ ದೇವರ ಒಂದು ಕಾರ್ಯಕ್ರಮಗಳಲ್ಲಿ ದಯವಿಟ್ಟು ಮಕ್ಕಳನ್ನ ಡ್ಯಾನ್ಸಿಗೆ ಕರೆಸಿ. ಇಲ್ಲಿ ಆಡಿಯನ್ಸು ನಾನು ನಿಜವಾಗ್ಲೂ ಹೇಳ್ತೀನಿ, ಆ ಹುಡುಗಿ ಡ್ಯಾನ್ಸ್ ಮಾಡುವಾಗ ಶಿವನ ಶಿವ ಒಂದು ಪಾರ್ವತಿಯ ಡ್ಯಾನ್ಸ್ ನೋಡ್ಲೇಬೇಕು. ಯಾರೇ ಆಗ್ಲಿ ತನ್ನ ಪತ್ನಿ ಡ್ಯಾನ್ಸ್ ಮಾಡ್ತಾರೆ ಅಂದ್ರೆ ಪತಿ ಬರಲೇಬೇಕು, ಅವರು ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ, ಆ ಆಶೀರ್ವಾದ ಇರ್ತದೆ. ಧನ್ಯವಾದಗಳು ಚಂದ್ರಕಾಂತ್ ಸರ್ ಅವರೇ. ಸಾಧನೆ ಮಾಡ್ಲಿಕ್ಕೆ ಬಿಡ್ರಿ ಅವ್ರಿಗೆ, ಒಳ್ಳೆ ಸಾಧಕೆ ಆಗಿ ಯಾರಿಗೆ ಕೀರ್ತಿ ತರಲಿ. Thank you so much. Next ಈಗ ಶಶಿಕಲಾ ಮೇಡಮ್ ಅವರ ನೇತೃತ್ವದಲ್ಲಿ ಕಲ್ತಿರ್ತಕ್ಕಂಥ ಏನಮ್ಮ ಹೆಸರು? ದಯವಿಟ್ಟು ನೀವು ನಿಮ್ಮ ಮಕ್ಕಳನ್ನ ಅವ್ರನ್ನ ಕ್ಲಾಸಿಕಲ್, ಅದಕ್ಕೆ ಏನಾದರೂ ಒಂದು ಕ್ಲಾಸಿಕಲ್ ರಿಲೇಟೆಡ್ ಮ್ಯೂಸಿಕ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಸ್ವಲ್ಪ ಅಭ್ಯಾಸ ಮಾಡಿಸಿ. ಮಕ್ಕಳು ಅವರು ಚೆನ್ನಾಗಿ ಕಲ್ಕೊಳ್ತಾರೆ ಆ ವಯಸ್ಸಲ್ಲಿ. ಬಿಫೋರ್ ಏಯ್ಟ್ ಸ್ಟ್ಯಾಂಡರ್ಡ್ ನಾವು ಫಿಕ್ಸ್ ಮಾಡಿಬಿಡು, ಏಯ್ಟ್ ನಂತರ ನಮ್ಮ ಮಾತು ಕೇಳಲ್ಲ, ಏನಿದ್ರು ಸೆವೆಂತ್ ಒಳಗಡೆ ನಾವು ಮಾಡಿದ್ರೆ. ಆಮೇಲೆ ನಮ್ಮ ಧರ್ಮದ ಯಾವುದೇ ಒಂದು ಆಚರಣೆ ಅದು ಸೈನ್ಸ್ಗೆ ಹೆಲ್ಪ್ ಆಗ್ತದಂತ ನಾವು ತಂದೆ ತಾಯಿ ತಿಳ್ಕೊಳ್ಬೇಕು. ಇದಷ್ಟು ಈಸಿ ಅಲ್ಲ, ಇದಕ್ಕೆ ತಾಳ ಇರಬೇಕು, ಲಯ ಇರಬೇಕು, ಲಿರಿಕ್ಸ್ ಗೊತ್ತಿರಬೇಕು. ಮಂಜು ಕಾಣಿಸ್ತಾ ಇದೆ ನಿಮ್ಮೆಲ್ಲರಿಗೂ?
ಪರಶಿವ ಸತಿ ನಿನ್ನ ಪಾದವ ನಂಬಿದೆ, ಕರುಣದಿ ಕಾಪಾಡಮ್ಮ. ಪರಶಿವ ನಿನ್ನ ಪಾದವ ನಂಬಿದೆ, ಕರುಣದಿ ಕಾಪಾಡಮ್ಮ ದೇವಿ. ಪರಶಿವ ಸತಿ ನಿನ್ನ ಪಾದವ ನಂಬಿದೆ, ಕರುಣದಿ ಕಾಪಾಡಮ್ಮ ದೇವಿ. ಪರಶಿವ ಸತಿ ನಿನ್ನ ಪಾದವ ನಂಬಿದೆ, ಕರುಣದಿ ಕಾಪಾಡಮ್ಮ ದೇವಿ. ಪರಶಿವ ಸತಿ ನಿನ್ನ ಪಾದವ ನಂಬಿದೆ, ಕರುಣದಿ ಕಾಪಾಡಮ್ಮ. ಪರಿ ಪರಿಯುಂದಲಿ ಭಕುತರು ಪೊಗಳಲು ಅರಿಯದ ನಿನ್ನ ಏನೆಂದು ಪೊಗಳಲಿ. ಪರಿ ಪರಿಯುಂದಲಿ ಭಕುತರು ಪೊಗಳಲು ಅರಿಯದ ನಿನ್ನ ಏನೆಂದು ಪೊಗಳಲಿ. ಪರಶಿವ ಸತಿ ನಿನ್ನ ಪಾದವ ನಂಬಿದೆ, ಕರುಣದಿ ಕಾಪಾಡಮ್ಮ ದೇವಿ. ಪರಶಿವ ಸತಿ. ಪದ ಪರಿ ಸನಿ ದ ಪ ಪ ದ ಪ ಸ ನಿ ದ ಪ ಮ ಗರಿ ಗರಿ ಸ ನಿ ಸ ಗ ಮ ಪ. ಪದ ಪರಿ ಸ ನಿ ದ ಪ ಪ ದ ಪ ಸ ನಿ ದ ಪ ಮ ಗರಿ ಗರಿ ಸ ನಿ ಸ ಗ ಮ ಪ ಸ ಮ ಗ ರಿ ಸ ನಿ ದ ಪ ಸ ನಿ ದ ಪ ಮ ಪ ಸ ಮ ಗ ರಿ ಸ ನಿ ಸ. ನೀ ಸಮಯದಿ ಮರೆತೆಯದರೆಯನ್ನ ನಾನೀ ಜಗದಲ್ಲಿ ಯಾರನು ಬೇಡಲಿ. ನೀ ಸಮಯದಿ ಮರೆತೆಯದರೆಯನ್ನ ನಾನೀ ಜಗದಲ್ಲಿ ಯಾರನು ಬೇಡಲಿ. ಏನಿದು ಈ ಮೌನ, ಏನಿದು ಈ ಮೌನ, ದೀನರ ಪೊರೆಯಲು ಆನಂದ ಭೈರವಿಯೇ ಆದರ ತೋರಮ್ಮ. ಏನಿದು ಈ ಮೌನ, ದೀನರ ಪೊರೆಯಲು ಆನಂದ ಭೈರವಿಯೇ ಆದರ ತೋರಮ್ಮ. ಪರಶಿವ ಸತಿ ನಿನ್ನ ಪಾದವನಂಬಿದೆ, ಕರುಣದಿ ಕಾಪಾಡಮ್ಮ ದೇವಿ ಪರಶಿವ ಸತಿ. ಸರಿ ನಿ ದ ಸ ನಿ ಪ ನಿ ದ ಪ ಮ ಗ ರಿ ಗ ಮ ಗ ರಿ ಪ ಮ ಗ ಗ ಪ ದ ಮ ಪ ದ ಸ ನಿ ನಿ the the ನಿ ಪ ದ ಮ ಪ ದ ಸ ನಿ ಗ ಮ ನಿ ದ ಮ ಪ ದ ನಿ ನಿ ದ ಗ ರಿ ಸ ನಿ ದ ಗ ರಿ ಸ ನಿ ಸ ನಿ ದ ರಿ ಸ ರಿ ಸ ನಿ ದ ಪ ದ ಮ ನಿ ದ ಮ ಗ ರಿ ಸ. ಎಲ್ಲ ದುರಿತಗಳು ಗಿರಿಗಳಂತಿದ್ದರು ಹುಲ್ಲಾಗುವುದು ನಿನ್ನ ಕಣ್ಣೋಟದೆ. ಎಲ್ಲ ದುರಿತಗಳು ಗಿರಿಗಳಂತಿದ್ದರು ಹುಲ್ಲಾಗುವುದು ನಿನ್ನ ಕಣ್ಣೋಟದೆ. ಕಲ್ಯಾಣಿಯೇ ಕಲ್ಯಾಣಿಯೇ ಕರುಣಾ ಸಾಗರಿಯೇ ಶಿವೆ ಉಲ್ಲಾಸಿಯೇ ಉಮೆ ನಿನ್ನ ನಂಬಿರುವೆ ನಮ್ಮ. ಕಲ್ಯಾಣಿಯೇ ಕರುಣಾ ಸಾಗರಿಯೇ ಶಿವೆ ಉಲ್ಲಾಸಿಯೇ ಉಮೆ ನಿನ್ನ ನಂಬಿರುವೆ ನಮ್ಮ. ಪರಶಿವ ಸತಿ ನಿನ್ನ ಪಾದವ ನಂಬಿದೆ, ಕರುಣದಿ ಕಾಪಾಡಮ್ಮ ದೇವಿ ಪರಶಿವ ಸತಿ. ಸತ್ತಿ ಸಾರಿ ಗ ಗ ಸ ನಿ ದ ಸ ಗ ಸ ನಿ ದ ಸ ನಿ ದ ಮ ದ ಸ ಸ ಗ ರಿ ಸ ನಿ ದ ಸರಿ ಗ ಮ ದ ಸರಿ ಗ ಮ ದ ರಿ ಗ ಮ ದ ಸ ಗ ಮ ದ ಗ ಗ ರಿ ಸ ನಿ ದ ರಿ ಸ ನಿ ದ ಮ ಸ ನಿ ದ ಮ ದ ಸರಿ ಗ ಮ ಗ ರಿ ಗ ಮ ದ ಸ ಗ ಮ ದ ನಿ ಸ ನಿ ದ ನಿ ಸ ನಿ ದ ಮ ಸ ನಿ ದ ಮ ದ ಸರಿ ಗ ಮ ಗ ರಿ ಗ ಮ ದ ಗ ರಿ ಸ ನಿ ದ ನಿ ಸ ನಿ ದ ಮ ಸ ನಿ ದ ಮ ಗ ದ. ಅಂಜನಲೋಚನಿ ಅಂಬಿಕೆಯೇ ಶಿವೆ ಕುಂಜರ ಮುಖ ಮಾತೆ ಮಂಗಳದಾತೆ. ಅಂಜನಲೋಚನಿ ಅಂಬಿಕೆಯೇ ಶಿವೆ ಕುಂಜರ ಮುಖ ಮಾತೆ ಮಂಗಳದಾತೆ.
ಅಂಜುತ ಬಂದಿಗೆ ಆಶ್ರಯ ಬಯಸಿ. ಅಂಜುತ ಬಂದಿಗೆ ಆಶ್ರಯ ಬಯಸಿ ರಂಜನಿಯೇ, ಅಮ್ಮ ರಂಜನಿಯೇ ರಕ್ಷಿಸಬೇಕಮ್ಮ. ಅಂಜುತ ಬಂದಿಗೆ ಆಶ್ರಯ ಬಯಸಿ ರಂಜನಿಯೇ ರಕ್ಷಿಸಬೇಕಮ್ಮ. ಪರಶಿವ ಸತಿಯ ಪಾದವನಂಬಿಗೆ ಕರುಣದಿ ಕಾಪಾಡಮ್ಮ ದೇವಿ. ಪರಶಿವ ಸತಿ, ಪರಶಿವ ಸತಿ, ಪರಶಿವ ಸತಿ.
ಅತಿ ಸುಂದರವಾಗಿ, ಅತ್ಯದ್ಭುತವಾಗಿ ಭರತನಾಟ್ಯವನ್ನ ಪ್ರದರ್ಶಿಸಿದ ಸಾಕ್ಷಿಯವರಿಗೆ ಹೃದಯಸ್ಪರ್ಶಿ ಧನ್ಯವಾದಗಳು. ಇವರಿಗೆ ಗುರುಗಳಿಂದ ಸನ್ಮಾನ ಮತ್ತು ಸತ್ಕಾರ.
ಅವ್ರ ಪೇರೆಂಟ್ಸ್ ಅವ್ರ ಪೇರೆಂಟ್ಸ್ ಬನ್ನಿ ಮೇಡಮ್ ನೀವು. Thank you so much.